KRS ಪಕ್ಷದ ಕಾರ್ಯಕರ್ತರು ಅವ್ರನ್ನ ಹಿಡ್ಕೊಂಡವ್ರೆ, ವಿಡಿಯೋ ಮಾಡವ್ರೆ, ಪ್ರಶ್ನೆ ಮಾಡವ್ರೆ. ಪೊಲೀಸ್ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂತದ್ದು KRS ಪಕ್ಷದ ಕಾರ್ಯಕರ್ತರು. ನೋಡಿ, KRS ಪಕ್ಷದ ಕಾರ್ಯಕರ್ತರ ಕಾರ್ಯವೈಖರಿಗೆ ನಾವು ನಿಜಕ್ಕೂ ಸಹ ಶಹಬಾಸ್ ಅನ್ಬೇಕು. ಯಾಕಂದ್ರೆ ತೀರಾ ಇತ್ತೀಚೆಗೆ ಅವ್ರು ಎಲ್ಲ ಈ ರೀತಿಯಾದಂತ ಈ ಮಾನ ಮರ್ಯಾದೆ ಇಲ್ಲದೆ ಈ ಪೊಲೀಸರು ಹೆಂಗೆ ಆ, ದುಡ್ಡಿಗೆ ಕೈ ಚಾಚ್ತಾರಲ್ಲ, ಅದನ್ನ ಸಾಕ್ಷಿ ಸಮೇತ ಹಿಡಿತಾ ಇದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಮಂಡ್ಯ ಮೈಸೂರು ಭಾಗದಲ್ಲೂ ಇದೇ ರೀತಿಯಾಗಿ ಸಾಕ್ಷಿ ಸಮೇತ ಸಮೇತ ಹಿಡಿದಿದ್ರು. ಈಗ ಚಾಮರಾಜನಗರದಲ್ಲೂ ಸಹ ಅದೇ ರೀತಿಯಾಗಿ.
ತಗೊಳ್ಳಿ ತಗೊಳ್ಳಿ.
ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಗಡಿ ಭಾಗ ಅದು, ತಮಿಳುನಾಡು ಮತ್ತು ಕರ್ನಾಟಕಕ್ಕೆ ಸಂಪರ್ಕ ಕಲ್ಪಿಸುವಂತ ಪುಣಜನೂರು ಚೆಕ್ ಪೋಸ್ಟ್.
ಎಷ್ಟು ಫೋಟೋ ಅವ್ರ ವಿಡಿಯೋ ಸಮೇತ ಇದೆ, ಎಷ್ಟೊತ್ತು ಬೇಕು ಅವ್ರನ್ನ ಹಿಡಿಯಕ್ಕೆ?
ಲಾರಿಗಳು, ಗೂಡ್ಸ್ ವಾಹನಗಳು ಓಡಾಡ್ತಾ ಇರ್ತವೆ.
ಅಧಿಕಾರಿ ಇಲ್ಲೇ ಬಂತು ಮಮ್ಮೇನು ಯಾವ ಗಾಡಿಗಳು ಸಿಗ್ತವೆ, ಲೋಡ್ ಗಾಡಿಗಳು, ಅವ್ರ ಹತ್ರ ಐವತ್ತು ರೂಪಾಯಿ ನೂರು ರೂಪಾಯಿ ಹೀಗೆ ಏನೋ ಒಂಥರ ಭಿಕ್ಷೆ ಅಂತ ಅನ್ಕೊಳ್ಳಿ.
ಪಾಪ ಅವರು ಗೂಡ್ಸ್ ಚಾಲಕರು ಅಥವಾ ಲಾರಿ ಚಾಲಕರು, ಪಾಪ ಅವ್ರಿಗೆ ಹೋದ್ರೆ ಸಾಕಾಗಿರುತ್ತೆ. ಹಿಡ್ಕೊಂಡು ಎಲ್ಲಪ್ಪ ಫೈ ಬೇರೆ ಬೇರೆ ರೀತಿಯಾದಂತ ಕೇಸ್ಗಳನ್ನೆಲ್ಲ ಅದು ಇದು ಅಂತೆಲ್ಲ ಮಾತಾಡ್ತಾರೆ ಅನ್ಬಿಟ್ಟು ಬಾಯಿ ಮುಚ್ಕೊಂಡು ಐವತ್ತು ನೂರ ಕೊಟ್ಟು ಹೋಗ್ಬಿಡ್ತಾರೆ.
ಇದು ಯಾವ ಕರ್ಮಕ್ಕೆ ಅವ್ರಿಗೆ ಸಂಬಳಗಳು ಕೊಡ್ತಲ್ವಾ, ಅವ್ರ ಕಷ್ಟ ಅವ್ರಿಗೆ ಮಮ್ಮೇನೋ ಹೊಟ್ಟೆಗೆ ಇಟ್ಟಿರುತ್ತೆ ಅಲ್ವೇನೋ ಏನೋ ರಾತ್ರಿ ಎಲ್ಲ ನಿದ್ದೆಗೆ ಓಡಿಸ್ತಾ ಇರ್ತಾರೆ.
ಇವ್ರದ್ದು ಇದೇ ಆಗೋಗ್ಬಿಟ್ಟಿದೆ ದಂಧೆ, ಪ್ರತಿನಿತ್ಯ ಇವ್ರದ್ದು ಇದೇ ಕೆಲಸ ಆಗಿದೆ.
ಇವೆಲ್ಲ ಬೇಕಾ ಇವ್ರುಗಳಿಗೆ?
ಈಗ KRS ಪಕ್ಷದ ಕಾರ್ಯಕರ್ತರ ಕೈಗೆ ತಗ್ಲಾಕೊಂಡವ್ರೆ.
ಅವ್ರು ಏನೋ ಗೊತ್ತಾಗ್ಲಿ ವ್ಯವಸ್ಥೆ ಏನು ಅಂತ ಅವ್ರುಗಳಿಗೂ ಅರ್ಥ ಆಗ್ಬೇಕು. ಒಂದ್ಸಲ ಚಂದ
ತಗೊಳ್ಳಿ ತಗೊಳ್ಳಿ. ಎಷ್ಟು ಫೋಟೋ ಅವ್ರ ವಿಡಿಯೋ ಸಮೇತ ಇದೆ, ಎಷ್ಟೊತ್ತು ಬೇಕು ಅವ್ರನ್ನ ಹಿಡಿಯಕ್ಕೆ?
ಕಟ್ ಮಾಡಿ ಹಾಕಿ ನೋಡಿ
ಹ್ಮ್.
ನೋಡಿ ಬಂಧುಗಳೇ, ಈ ಚೆಕ್ ಪೋಸ್ಟ್ ಅಲ್ಲಿ ಅಧಿಕಾರಿ ಇಲ್ಲೇ ಅವ್ರೆ. ಅಲ್ಲಿ ಬಂತು ಮೊನ್ನೆನು ಯಾವ ಗಾಡಿಗಳು ಸಿಗ್ತವೆ, ಲೋಡ್ ಗಾಡಿಗಳು, ಅವ್ರ ಹತ್ರ ಐವತ್ತು ರೂಪಾಯಿ ನೂರು ರೂಪಾಯಿ ಹೀಗೆ ಏನೋ ಒಂಥರ ಭಿಕ್ಷೆ ಅಂತ ಅನ್ಕೊಳ್ಳಿ. ಇದು ಯಾವ ಕರ್ಮಕ್ಕೆ ಅವ್ರಿಗೆ ಸಂಬಳಗಳು ಕೊಡ್ತಲ್ವಾ, ಅವ್ರ ಕಷ್ಟ ಅವ್ರಿಗೆ ಮೊನ್ನೇನೋ ಒಟ್ಟಿಗೆ ಇಟ್ಟಿರುತ್ತೆ ಅಲ್ವೇನೋ ಏನೋ ಏನೋ ರಾತ್ರಿ ಎಲ್ಲ ನಿದ್ದೆಗೆ ಇಟ್ಕೊಂಡು ಓಡಿಸ್ತಾ ಇರ್ತಾರೆ. ಇವೆಲ್ಲ ಬೇಕಾ ಇವ್ರುಗಳಿಗೆ? ನೋಡಿ, ಅವ್ರು ಏನೋ ಗೊತ್ತಾಗ್ಲಿ ವ್ಯವಸ್ಥೆ ಏನು ಅಂತ.